ಹಾಯ್, ಇವಾಗ ಕಾಬೂಲ್ ಕಡಲೆ ಚಾಟ್ಸ್ ಮಾಡ್ತಾಯಿದ್ದೀನಿ. ಕಾಬೂಲ್ ಕಡಲೆ ನೆನೆಸ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಉಪ್ಪು ಹಾಕಿ. ಇಲ್ಲಿ ಖಾರ ಬೂಂದಿ, ಹಸಿ ತೆಂಗಿನಕಾಯಿ ನೋಡಿರಿ. ಸೌತೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮೆಣಸು ಪುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಲೈಟಾಗಿ ಒಗ್ಗರಣೆ ಮಾಡ್ಕೊತೀನಿ ಇದಕ್ಕೆ. ಚಿಟಿಕೆ ಅಷ್ಟೇ ಸಾಸಿವೆ, ಜೀರಿಗೆ ಹಾಕೋತೀನಿ ಸುಮ್ಮನೆ ಟೇಸ್ಟಿಗೆ. ಇವಾಗ ಕಾಬೂಲ್ ಕಡಲೆ ಬೇಯಿಸ್ಕೊಂಡಿದ್ದು ಇದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡಿದ್ರೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಕ್ಯಾರೆಟ್, ಟೊಮೊಟೊ, ಈರುಳ್ಳಿ, ಒಣ ಕೊಬ್ಬರಿ ಮಿಕ್ಸ್ ಬೂಂದಿ, ಸ್ವಲ್ಪ ಲೈಟಾಗಿ ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಉಪ್ಪು. ನೋಡ್ರಿ, ಸಿಂಪಲ್ಲಾಗಿ ಕಡಲೆ ಕಾಬೂಲ್ ಕಡಲೆ ಚಾಟ್ಸ್ ಮಾಡಿದ್ದೀನಿ.
ಸ್ವಲ್ಪ ಖಾರದ ಪುಡಿ, ರೆಡ್ ಖಾರದ
ಇವಾಗ ನೋಡ್ರಿ, ಹಿಂಗೆ ಮಕ್ಕಳಿಗೆ ಮಾಡಿಕೊಡಿ. ಸ್ಕೂಲ್ನಿಂದ ಬಂದಮೇಲೆ ಏನರ ತಿನ್ನಕ್ಕೆ ಕೇಳ್ತಾ ಇರ್ತಾರಲ್ಲ, ಅವರಿಗೂ ಸ್ವಲ್ಪ ಡಿಫ್ರೆಂಟಾಗಿ ತಿನ್ನಂಗಾಗುತ್ತೆ.
ಮೆಣಸು ಪೌಡ್ರು. ಇವಾಗ ಎಲ್ಲ ಮಿಕ್ಸ್.
ಅದಕ್ಕೆ ಈ ಥರ ಕಾಬೂಲ್ ಕಡಲೆ ಮಾಡಿಕೊಡಿ. ಬೇರೆ ಬೇರೆ ಥರ ಕಾಳಿದ್ದರೂ ಮಾಡ್ಕೋಬೋದು. ನಾನು ಕಾಬೂಲ್ ಕಡಲೆ ಮನೇಲಿ ನೆನೆಸಿದ್ದು ಇತ್ತು, ಅದಕ್ಕೆ ಇದು ಸಿಂಪಲ್ಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಟೇಸ್ಟ್ ನೋಡಿ ಕಮೆಂಟ್ ಮಾಡಿ. ಓಕೆ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಬಾಯ್ ಬಾಯ್.